Hi friends, welcome to Hallikar Madhyama YouTube channel. ಈಗ ನೋಡ್ತಾ ಇದ್ದೇವೆ ದೊಡ್ಡ ಎತ್ತುಗಳು. ಸೊ ಈಗ ಅವ್ರದ್ದು ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾರೆ. ಸೊ ವಿಡಿಯೋ ಕೊನೆವರೆಗೂ ನೋಡಿ. ನೋಡು, ತುಂಬ ಒಳ್ಳೆ ಸೈಜ್ ಇದ್ದಾವೆ ಇವು ಎತ್ತು. ಸರ್ ನಿಮ್ಮ ಹೆಸರು?
ದಿನೇಶ್ ಅಂತ, ಪಾಂಡವಪುರ ಟೌನು.
ದಿನೇಶ್. ಯಾವ ಊರು ಸರ್? ನಿಮ್ಮ ಎತ್ತುಗಳು ಏನಲ್ಲವೆ?
ಕಡೆಯಲ್ಲೂ ಸರ್.
ಕಡೆಯಲ್ಲ. ಬೆಲೆ?
ಸರ್ ನಾವು ಐದು ಲಕ್ಷ ಹೇಳ್ತಿದ್ದೀವಿ. ನಾವು ಒನ್ ಟ್ವೆಂಟಿ ಹೊಸ ಕೂಟ ಹಾಕಿರೋದು.
ಹೊಸ ಕೂಟ ಹಾಕಿರೋದು ಯಾವುದು?
ಹಾಂ, ಇದು ಮತ್ತು ಇದು ನಾವು ಜೊತೆ ತಂದಿದ್ದು, ಅದು ಅದು ಜೊತೆ ತಂದಿದ್ದು.
ಇದು ಮತ್ತು ಇದು
ಮೈ ಮಂಡ್ಯದಲ್ಲಿ ಸಿದ್ದರಾಮಣ್ಣ ಅಂತ ಅವ್ರ ಹತ್ರ ಮೂರು ಅರವತ್ತು ತಂದಿದ್ದು.
ಇವನ್ನ ಇದು ಮತ್ತು ಆ ಕಡೆ ಇರುವಂಥದ್ದನ್ನು.
ಹಾಂ, ಇದು ಮತ್ತು ಅದನ್ನು. ಹಾಂ, ಇವನ್ನ ಮೂರು ರಾಚೇಗೌಡ್ರ ಹತ್ರ ನಾಲ್ಕೂವರೆ ಲಕ್ಷಕ್ಕೆ ತಗೊಂಡು ಒಂಟಿ ಮೂರುವರೆ ಲಕ್ಷ ಕೊಟ್ಟು ಇದು ಒಂಟಿ ಒಂದು.
ಇದು ಒಂಟಿ ನೀವು ಜೊತೆ ಹಾಕೊಂಡಿದ್ದೀರ.
ಹಾಂ, ಇದು ಇದು ಜೊತೆ ಹಾಕಿದ್ದು.
ಇವಕ್ಕೆಲ್ಲ ಏನೇನು ಮೇವು ಕೊಡ್ತೀರಾ?
ಮಾಮೂಲಿ ನೆಲ್ಲುಲ್ಲು ಹಾಕ್ತೀವಿ, ರಾಗಿ ಹುಲ್ಲು, ಇನ್ನು ತಿಂಡಿ ಎಲೆ ಬೂಸ, ರವೆ ಬೂಸ, ಕಡಲೆ ಒಟ್ಟು.
ಹಾಗೆ ಹಾಲು ಬೆಣ್ಣೆ
ಹಾಲು ಬೆಣ್ಣೆ ಜಾತ್ರೆ ಟೈಮಲ್ಲಿ ಕೊಡ್ತೀವಿ. ನಾವು ವರ್ಷ ಪೂರ್ತಿ ವರ್ಷ ಪೂರ್ತಿ ಏನು ಕೊಡೋದಿಲ್ಲ.
ಮಿಕ್ಕ ಟೈಮಲ್ಲಿ ಏನು ಕೊಡಲ್ಲ. ಅಂದರೆ ಇವರಲ್ಲಿ ಕೆಲಸ ಏನಾರು ಮಾಡಿದ್ದೀರಾ?
ಕೆಲಸ ಮಾಡಿದ್ವಿ, ನಾವೇನು ಕೆಲಸ ಮಾಡಿಲ್ಲ, ನಾವು ಸುಮ್ಮನೆ ಹಾಗೆ ಗಾಡಿ ಕಟ್ಟಿ ಓಡಾಡಿಸ್ತೀವಿ. ಮುಂಚೆ ಮಾಡಿದ್ದಾರೆ ಕೆಲಸ, ಮುಂಚೆ ಇದ್ದವು ಕೆಲಸ ಮಾಡಿದ್ದಾರೆ.
ಅಂದರೆ ಇವು ಸುಮ್ಮನೆ ಶೋಕಿಗೆ ಓಡಾಡಿಸ್ತೀರಾ ಗಾಡೀಲಿ, ಸ್ವಲ್ಪ ಎಕ್ಸಸೈಸ್ ಆಗಲಿ ಅಂತ.
ಹಾಂ, ಅಷ್ಟೇ ಅಷ್ಟೇ. ವಾಕ್ ಮಾಡ್ತಾರೆ. ಹಾಂ, ವಾಕ್ ಬಿಡೋದಕ್ಕೆ ಗಾಡೀಲಿ ಕಟ್ತೀವಿ.
ಇವೆಲ್ಲರೂ ಕಾಂಪಿಟೇಷನ್ ಮಾಡಿದ್ದೀರಾ?
ನಾವು ಹಾಕಿರೋ ಫಸ್ಟ್ ಕಾಂಪಿಟೇಷನು ಇಲ್ಲೇ ಬೇಬಿಗೇನೆ, ನಾವೆಲ್ಲೂ ಹಾಕಲ್ಲ.
ಇಲ್ಲಿ
ನಮ್ಮ ಅಣ್ಣವ್ರು ಬಲರಾಮಣ್ಣ ಅಂತ, ಅಲೆ ಮನೆ ಬಲರಾಮಣ್ಣ ಅಂತ, ಪಾಂಡವಪುರ.
ಆಲೆಮನೆ ಬಲರಾಮಣ್ಣ.
ಹಾಂ, ಪಾಂಡವಪುರ.
ಸೊ ಅವ್ರದ್ದು ಇವೆ ಎತ್ತುಗಳು.
ಹಾಂ,
ಎಷ್ಟು ಪೇರ್ ಇದಾವೆ ನಿಮ್ಮವು ಇಲ್ಲಿ?
ಈಗ ಇವು ಎರಡು ಜೊತೆ.
ಎರಡು ಜೊತೆ.
ಹಾಂ, ಒಂದು ಎರಡು ಒನ್ ಟ್ವೆಂಟಿ ಇದ್ದಾವೆ. ಅವು ಎರಡಲ್ಲೂ, ಒಂದು ನಾಲ್ಕಲ್ಲು, ಇನ್ನು ಮೂರು ಕಡೆಯಲ್ಲೂ.
ಇವು ಮೂರು ಕಡೆ ಅಲ್ಲ.
ಕಡೆ
ಬನ್ನಿ ಈಗ ಆ ಎತ್ತುಗಳ್ದು ಹೇಳಿ ಬನ್ನಿ. ನೋಡಿ ಸ್ನೇಹಿತರೆ, ಇವು ಕಡೆಯಲ್ಲಿ ಎತ್ತುಗಳು ತುಂಬ ಒಳ್ಳೆ ಸೈಜ್ ಇದ್ದಾವೆ. ಈಗ ಇವರು ಕೂಟ ಮಾಡಿರೋದು ನೋಡ್ಬೋದು. ಕಡೆಯಲ್ಲಿ ಎತ್ತುಗಳು ಕೂಟ ಮಾಡೋದು ಅಂದರೆ ತುಂಬ ಕಷ್ಟ ನೋಡೋದು. ಇದು ಕೂಡ ಕಲ್ ಕಡೆಯಲ್ಲು ಒಂಟಿ.
ಹಾಂ, ಕಡೆಯಲ್ಲಿ ಒಂಟಿ.
ಇದು
ನಾವು ಇದು ವ್ಯಾಪಾರಕ್ಕೆ ಇದು ಮಾಡಿದ್ದೀವಿ, ಸೇಲ್ಗೆ ಇಟ್ಟಿದ್ದೀವಿ ಇದನ್ನು.
ವ್ಯಾಪಾರಕ್ಕೆ ಇಟ್ಟಿದ್ದೀರಾ?
ಹಾಂ
ಅಂದರೆ ಈ ಕಡೆಯಲ್ಲಿ ಎತ್ತುಗಳು ಇವು ಸೇಲ್ಗಿಲ್ವಾ? ಇವು ಇವು ಕೊಡಲ್ಲ.
ಹಾಂ, ಇವು ಕೊಡಲ್ಲ, ಇವು ಸೇಲ್ಗಿಲ್ಲ.
ಅಂದರೆ ಇದು ಮಾತ್ರ ಸೇಲ್ಗಿದೆ. ಇದು ಇದು ಏನು ವ್ಯಾಪಾರ ಹೇಳ್ತಿದ್ದೀರಾ?
ಹಾಂ, ಇದು ಸೇಲ್ಗಿದೆ. ನಾವು ಎರಡು ಲಕ್ಷ ಹೇಳ್ತಿದ್ದೀವಿ, ಹೆಚ್ಚು ಕಡಿಮೆ ಬಂದರೆ.
ಎರಡು ಲಕ್ಷ ಹೆಚ್ಚು ಕಡಿಮೆ ಮಾಡಿಕೊಡ್ತೀರಾ?
ಹಾಂ, ಇದು ಕಬ್ಬು ಮಂಡ್ಯದಲ್ಲಿ ಸಿದ್ದರಾಮಣ್ಣ ಅಂತ ಅವ್ರ ಹತ್ರ ಚೆನ್ನಾಗಿ ಕಬ್ಬು ಹೊಡೆದಿದ್ದಾರೆ.
ಎತ್ತಗದಳ್ಳಿ ಸಿದ್ದರಾಮಣ್ಣ ಅಂತ ಅವರು.
ಹಾಂ
ಅಂದರೆ ಕಬ್ಬೆಲ್ಲ ಹೊಡೆದಿದ್ದೀರಿ ಇದರಲ್ಲಿ.
ಹಾಂ, ಚೆನ್ನಾಗಿ ಕಬ್ಬು ಹೊಡೆದಾರೆ ಇದರಲ್ಲಿ. ನಾವೇನು ಮಾಡಿಲ್ಲ ಕೆಲಸ.
ಅಂದರೆ ಕೆಲ್ಸಕ್ಕೆ ಕೂಡ ಆಗುತ್ತೆ ಇದು ತಗೊಂಡೋದ್ರೆ.
ಹ್ಞೂ, ಕೆಲ್ಸಕ್ಕೆ ಚೆನ್ನಾಗಿ ಕೆಲ್ಸಕ್ಕೆ ಚೆನ್ನಾಗೈತೆ.
ಬನ್ನಿ ನೆಕ್ಸ್ಟ್ ಯಾವುದಿದೆ?
ಇವೆರಡು ನಾವು ಹೋದ ವರ್ಷ ಜೊತೆ ತಗೊಂಡಿದ್ದು, ಇದು ಅದು ತಗೊಂಡಿದ್ದು.
ಇದು ಮತ್ತು ಆ ಕಡೆದು.
ಅದೊಂದು ಸ್ವಲ್ಪ ಎತ್ತರ ಚೆನ್ನಾಗಿ ಬಂತು, ಇದು ಬೆಳಿಲಿಲ್ಲ, ಸ್ವಲ್ಪ ಚಿಕ್ಕದಾಯ್ತು. ನಾಲ್ಕಲ್ಲಲ್ಲಿ ಐತೆ, ಅದೇ.
ಇದು ನಾಲ್ಕಲ್ಲಿ ಇದೆಯಾ?
ಹಾಂ, ಅದೆರಡಲ್ಲಲ್ಲಿ ಐತೆ.
ಅಂದರೆ ಇದು ಏನು ಸೇಲ್ಗಿದೆ ಇದು?
ಹಾಂ, ಇದನ್ನು ಸೇಲಿಗೆ ಇಟ್ಟಿದ್ದೀವಿ
ಅಂದರೆ ಏನು ಬೆಲೆ ಇದು?
ಸರ್. ಇದೊಂದು ಲಕ್ಷ ಹೇಳ್ತಿದ್ದೀವಿ.
ಒಂದು ಲಕ್ಷ. ಅಂದರೆ ಯಾರಾದರೂ ತಗೊಂಡೋಗಿ ಕೂಟ ಹಾಕೊಳ್ಬೋದು.
ಹಾಂ, ಕೂಟ ಹಾಕೋಬೋದು.
ಹಾಂ, ಇವೆರಡು ಪೇರ್ ಮಾಡಿದ್ದೀವಿ. ಅದು ಒಂಟಿ ತಂದ್ಬಿಟ್ಟು ಈಗ ಒಂದು ಒಂದೂವರೆ ತಿಂಗಳಲ್ಲಿ ತಂದು ಹಾಕಿದ್ದೀವಿ. ಇದು ನಮ್ಮಲ್ಲಿ ಒಂದೂವರೆ ವರ್ಷದಿಂದ ಮನೇಲೇ ಐತೆ.
ಅಂದರೆ ಇವೆರಡು ಈಗ ಪೇರ್ ಆಗಿದ್ದಾವೆ.
ಹಾಂ, ಇವೆರಡು ಪೇರ್ ಮಾಡಿದ್ದೀವಿ. ಇವು ಮೂರು ಇವೆರಡಲ್ಲಲ್ಲಿದ್ದಾವೆ.
ಏನಲ್ಲವ ಇವು? ಎರಡಲ್ಲು.
ಹಾಂ, ಬೆಲೆ ಮೂರು ಲಕ್ಷ ಹೇಳ್ತಿದ್ದೀವಿ ಸರ್.
ಬೆಲೆ ಮೂರು ಲಕ್ಷ.
ಹ್ಞೂ, ಹತ್ತು ಲಕ್ಷ, ಹನ್ನೆರಡು ಲಕ್ಷ, ಹದಿಮೂರು ಲಕ್ಷ ಅಂತಾರೆ. ಅವೆಲ್ಲ ಸುಮ್ಮನೆ ಇರೋದನ್ನ ಹೇಳ್ಬೇಕು. ತಗೊಳ್ಳೋರ್ಗು ನಾವು ಒಳ್ಳೆ ರೇಟ್ ಹೇಳಿ ಅವರು ಮುಂದೆ ತಗೊಂಡೋಗಿ ಸಾಕೋ ಥರ ಇರಬೇಕು. ಎತ್ತಿಗೆ ಹನ್ನೆರಡು ಲಕ್ಷ ಕೊಟ್ಟು ಹಾಂ, ಗೇರ್ ರೇಟ್ ನಾನು ಬಂದ ತಕ್ಷಣ ನಿಮ್ಗೆ ಐದು ಲಕ್ಷ ಅಂತ ಹೇಳ್ಬೋದು, ಅದರಲ್ಲಿ ಏನು ಯೂಸ್ ಇಲ್ಲ.
ಅಂದರೆ ಈಗ ಕಾಸ್ಟ್ಲಿ ಆಗಿರೋದ್ರಿಂದ ಎಲ್ಲ ಹೆದರ್ತಾರೆ ತಗೊಳ್ಳೋಕ್ಕೆ. ಅಂದರೆ ಈಗ ಇದೆಷ್ಟು ಹೇಳಿದ್ರಲ್ಲ, ಮೂರು ಲಕ್ಷ.
ಮೂರು ಲಕ್ಷ ಹೇಳ್ತಿದ್ದೀವಿ, ಹೆಚ್ಚು ಕಡಿಮೆ ಕೊಡ್ತೀವಿ
ಅಂದರೆ ಯಾರೋ ಇಷ್ಟಪಟ್ಟು ಬಂದರೆ ಸಿಗುತ್ತೆ.
ಕೊಡ್ತೀವಿ. ಮುಂಚೆ ಇವು ಜೊತೆ ಇದ್ದು ಇದು ಸ್ವಲ್ಪ ಚಿಕ್ಕದಾಯ್ತು, ನಾಲ್ಕಲ್ಲಿಗೆ ಬಂತು. ಅದಕ್ಕೆ ಇದನ್ನು ಒಂಟಿ ಮಾಡಿ ಅವು ಕೂಟ ಮಾಡಿದ್ವಿ.
ಯಾವ ಇದು
ಅಣ್ಣ
ನೋಡಿ ಸ್ನೇಹಿತರೆ, ಇವು ಕೂಡ ಇವು ರೂಪಾಯಿ ಬಣ್ಣ ಇದ್ದಾವೆ, ನೋಡ್ಬೋದು, ತುಂಬ ಚೆನ್ನಾಗಿದ್ದಾವೆ ಇವು. ಇವು ಹಾಗೆ ಇವು ಕೂಡ ರೂಪಾಯಿ ಬಣ್ಣದ ಇವು ಪೇರ್ ಇವು. ಬನ್ನಿ ಅಣ್ಣ, ಬರ್ತೀನಿ. ಇವು ಏನಲ್ಲ ಇವು?
ಅಣ್ಣ, ಇವು ನಾಲ್ಕಲ್ಲಲ್ಲಿದ್ದಾವೆ. ಈಗ ಒಂದು ಆರಲ್ಲಿ ಬಿದ್ದೈತೆ.
ನಾಲ್ಕಲ್ಲು.
ಇವು ವ್ಯಾಪಾರ ಆಗಿದ್ದಾವೆ.
ಎಷ್ಟು ವ್ಯಾಪಾರ ಆಯ್ತಿದು?
ಇವು ಎರಡು ಲಕ್ಷ ಕೊಟ್ಟಿದ್ದಾರೆ ರಂಗ ಸಮುದ್ರದವರಿಗೆ.
ಎರಡು ಲಕ್ಷಕ್ಕೆ. ರಂಗ ಸಮುದ್ರದವ್ರಿಗೆ
ಹಾಂ, ಬಂಡಿಗೆ ಅಂತ ಅವರೇ ಎತ್ತಿನ ಓನರು.
ಅವರು ಹಿಂದೆ
ಹಾಂ, ನವೀನಣ್ಣ ಬನ್ನಿ, ಯೂಟ್ಯೂಬ್ ಅವರು ಮಾತಾಡಿ. ಇವರೇ ಮಾಲೀಕರು.
ಇವರು.
ಹಾಂ,
ಅಣ್ಣ, ಎಷ್ಟಕ್ಕೆ ಸೇಲ್ ಆದ ಇವು?
ಎರಡು ಇಪ್ಪತ್ತು.
ಎರಡು ಇಪ್ಪತ್ತು. ಅಂದರೆ ನೀವು ಎಷ್ಟು ವರ್ಷದಿಂದ ಸಾಕಿದ್ರಿ?
ಆಗ್ಬಿಡೋರು
ನಾವು ನಮ್ಮ ತಾತವ್ರ ಕಾಲದಿಂದ.
ಅಲ್ಲ ಅಲ್ಲ, ಈ ಎತ್ತುಗಳು ಎಷ್ಟು?
ಈ ಎತ್ತ ಎರಡು ತಿಂಗಳಾಯ್ತು
ಆರಲ್ಲಿ.
ಎರಡು ತಿಂಗಳಲ್ಲಿ ತಗೊಂಡಿದ್ರಿ. ಕೆಲಸ ಎಲ್ಲ ಮಾಡಿದಿರ ನೀವು?
ಮಾಡಿದ್ದೀವಿ.
ಇವು ಬಿಟ್ಟು ಇನ್ಯಾವ್ಯಾವ ಪೇರ್ ಇದಾವೆ ನಿಮ್ಮ ಹತ್ರ?
ಅವು ಎರಡು ಜೊತೆ ಚಿಕ್ಕವು.
ಅವೆರಡು ಜೊತೆ ಬನ್ನಿ ಅಲ್ಲಿ ನೋಡಿ ಸ್ನೇಹಿತರೆ, ಇವು ಎರಡು ಲಕ್ಷದ ಇಪ್ಪತ್ತು ಸಾವಿರಕ್ಕೆ ಸೇಲ್ ಇದಾವೆ ಅಂತೆ. ಸೇಲ್ ಆಗೋಗಿದೆ ಆಲ್ರೆಡಿ.
ಹ್ಞೂ, ನಾವು ಅಕ್ಷಯ.
ಅಣ್ಣ, ನೀವು ಏನಲ್ಲಗವೆ?
ಇನ್ನೂ ಅಲ್ಲಾಗಿಲ್ಲ, ಹಾಲಲ್ಲು.
ಅಲ್ಲಾಗಿಲ್ಲ, ಹಾಲಲ್ಲಿ ಕರು. ಬೆಲೆ ಅಣ್ಣ?
ಇವು ಎರಡು ಮೂವತ್ತು ನಮಗೆ, ಎರಡು ಎಂಬತ್ತು ಹೇಳ್ತಾರೆ.
ಎರಡು ಲಕ್ಷ ಮೂವತ್ತು ಸಾವಿರಕ್ಕೆ ತಂದಿದ್ದೀರಾ, ಎರಡು ಎಂಬತ್ತು ಹೇಳ್ತಿದ್ದೀರಾ.
ಹಾಂ, ಹೌದು.
ಇವಕ್ಕೆ ಏನೇನು ಮೇವು ಕೊಡ್ತೀರಾ?
ಮಾಮೂಲಿ ಒಣಹುಲ್ಲು, ಆಮೇಲೆ ಮುಸ್ಕೊಂಜೋಳದ ಕಡ್ಡಿ ಹಾಕ್ತೀವಿ ಹಸಿ ಮನೇಲಿ.
ಹಸಿ ಇಲ್ಲಿ ಒಣಮೇವು,
ಇಲ್ಲೆಲ್ಲ ಹಾಕಲ್ಲ ಜಾತ್ರೆಯಲ್ಲಿ. ಇಲ್ಲಿ ಬರೀ ಒಣಹುಲ್ಲು, ತಿಂಡಿ ಮಾಮೂಲಿ. ಮನೇಲಿದ್ದಾಗ ಹಾಲೆಲ್ಲ ಕೊಡ್ತೀವಿ.
ಹಾಲೆಲ್ಲ ಕೊಡ್ತೀರಾ. ಅಂದರೆ ಇವೆಲ್ಲ ಶೋಕಿಗೋಸ್ಕರ ಅವು.
ಹೌದು, ಅವು ಕೆಲಸ ಮಾಡಿದ್ದೀವಿ.
ಯಾವ ಇವು ಕೆಲಸ ಮಾಡಿದ್ದೀರಾ ಇವು? ಇವು ಶೋಕಿಗೆ.
ಇವು ಜಾತ್ರೆಗೆ ಅಂತಲೇ ತಗೊಂಡಿದ್ದೀವಿ ಎರಡು ಜೊತೆ.
ಅಂದರೆ ಈಗ ಸೇಲಕ್ಕೆ ಬಂದರೂ ಕೊಡ್ತೀರಾ?
ಸಿದ್ಧಗಂಗೆ, ಹೌದು.
ಇದು ನಿಮ್ಮ ನಂಬರ್ ಹೇಳಿ.
Nine three five three six seven four double seven one.
Nine three five three six seven four double seven one. ನಿಮ್ಮ ಹೆಸರು?
Akshay ಅಂತ, ನಗುವನಹಳ್ಳಿ, ಶ್ರೀರಂಗಪಟ್ಟಣ ತಾಲೂಕು.
ಅಕ್ಷಯ್, ನಗುನಹಳ್ಳಿ.
ಅಂದರೆ ಇವೆಲ್ಲ ನೆಕ್ಸ್ಟು ಚಪ್ರದೆತ್ತಾಯ್ತವೆ ಇವು.
ಹೌದು,
ಈ ಕರುಗಳ ಹತ್ರ ಬನ್ನಿ. ನೋಡಿ ಸ್ನೇಹಿತರೆ, ಇವೆಲ್ಲ ತುಂಬ ಚೆನ್ನಾಗಿದ್ದಾವೆ ಕರುಗಳು. ಯಾರಾದರೂ ಬೇಕು ಅನ್ನೋರು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದಾರೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಸಿಗ್ತವೆ. ಈ ಪೇರು ಏನು ವಯಸ್ಸಾಗೈತೆ?
ಇವು ಒಂದು ಹತ್ತು ತಿಂಗಳು.
ಹತ್ತು ತಿಂಗಳು ಕರುಗಳು ಇವು. ಅಂದರೆ ಇವು ಓರಿ ಕರುಗಳೇ.
ಹೌದು, ಹೋರಿ
ಇವಕ್ಕೇನೇನು ಮೇವು ಕೊಡ್ತೀರಾ?
ಸೇಮ್ ಅದೇ ಮೇಲೆ ಏನು ಏನು ವ್ಯತ್ಯಾಸ ಇಲ್ಲ.
ಸೇಮ್ ಅದೇ ಮೇವು.
ಸ್ವಲ್ಪ ವಯಸ್ಸಿಗೆ ತಕ್ಕಂಗೆ ಕೊಡ್ತೀವಿ, ಜಾಸ್ತಿ ಕೊಡ್ತೀವಿ.
ಅಂದರೆ ವಯಸ್ಸು ಜಾಸ್ತಿ ಆಗಿದ್ರೆ ಜಾಸ್ತಿ ಕೊಡ್ತೀರಾ, ಇಲ್ಲ ಕಡಿಮೆ ಕೊಡ್ತೀರಾ?
ಅವಕ್ಕೆಲ್ಲ ದೊಡ್ಡ ದೊಡ್ಡವಕ್ಕೆ ಸ್ವಲ್ಪ ಜಾಸ್ತಿ ಕೊಡ್ತೀವಿ. ಬಕೀಟ್ ಒಂದೊಂದು ಬಕೀಟ್ ಕೊಡ್ತೀವಿ, ಇವಕ್ಕೊಂದು ಅರ್ಧ, ಇವಕ್ಕೊಂದು ಸ್ವಲ್ಪ ಕಾಲು ಸ್ವಲ್ಪ ಕಡಿಮೆ.
ಇವಕ್ಕೊಂದು ಸ್ವಲ್ಪ ಕಡಿಮೆ ಕೊಡ್ತೀರಾ. ಅಂದರೆ ಇವೆಲ್ಲ ನೆಕ್ಸ್ಟು ಚಪ್ರದ ಎತ್ತಾಯ್ತವೆ ಇವು.
ಹೌದೌದು.
ಇವೇನು ಬೆಲೆ ಆಗವೆ?
ಇವು ಒಂದು ಇಪ್ಪತ್ತೈದು.
ಒಂದು ಇಪ್ಪತ್ತೈದು. ಎಲ್ಲಿ ತಂದದ್ದು?
ಸಿದ್ಧಗಂಗಾ ಜಾತ್ರೆ.
ಸಿದ್ಧಗಂಗಾ ಜಾತ್ರೆಯಲ್ಲಿ. ಅಂದರೆ ಇವು ಕೂಡ ಸೇಲ್ಗಿದ್ದಾವೆ,
ಹೌದೌದು. ಸೇಲ್ ಅಂತ ಏನು ನಾವೇನು ಒಂದು ಇದು ನಮಗೂ ಕ್ರೇಜು, ಜಾತ್ರೆ ಕಡೆ ಹಾಕ್ತೀವಿ, ಬಂದರೆ ಮಾರ್ತೀವಿ, ಇಲ್ಲಾಂದ್ರೆ ವಾಪಸ್ ಹಾಕೊಂಡು ಹೋಗ್ತೀವಿ.
ಬಂದರೆ ಮಾರ್ತೀರ, ಮನೇಲಿ ಇರ್ತವೆ.
ಹೌದು, ಈಗ ಒಂದು ಜೊತೆ ಕೊಟ್ಟಿದ್ದೀವಿ, ಇವೆರಡು ಜೊತೆಯಲ್ಲಿ ಬಂದರೆ ಮಾರ್ತೀವಿ, ಇಲ್ಲಾಂದ್ರೆ ಮನೆ ಹಾಕೊಂಡು ಹೋಗ್ತೀವಿ.
ಸೊ ಮನೆ ಹತ್ರ ಬಂದರೂ ಸಿಗ್ತವೆ.
ವರ್ಷ ನಾವು ತ್ರೀ ಸಿಕ್ಸ್ಟಿ ಫೈವ್ ಡೇಸು ನಮ್ಮ ಹತ್ರ ದನ ಇದ್ದಂಗೆ ಇರುತ್ತೆ.
ಅಂದರೆ ಯಾವತ್ತು ಬೇಕಿರೋ ಯಾರಾದ್ರು ಬಂದರೂ ಕೂಡ ಎತ್ತಬೇಕು ಅಂತ ಸಿಗ್ತವೆ.
ಹೌದೌದು.
ನಿಮ್ಮದು ಅಡ್ರೆಸ್ ಹೇಳ್ಬಿಡಿ, ಎಲ್ಲಿ ಹೇಗೆ ಬರೋದು ಅಂತ.
ಶ್ರೀರಂಗಪಟ್ಟಣ ಇಂದ ನಮ್ಮದು ಮೈಸೂರು ಕಡೆಗೇನೆ, ಶ್ರೀ ನಗುವನಹಳ್ಳಿ ಅಂತ.
ನಗುನಹಳ್ಳಿ, ಮೈಸೂರು ಸೈಡ್ಗೆ,
ಹೌದು, ಮೈಸೂರು ಒಂದು ಒಂದು ಹತ್ತು ಕಿಲೋಮೀಟರ್ ಅಷ್ಟೇ ನಮಗೆ ಮೈಸೂರು.
ಹತ್ತು ಕಿಲೋಮೀಟ್ರ್. ಸರಿ ಅಣ್ಣ, thank you.
Okay, thank you. ಓ ಅಣ್ಣ.